ಅಪ್ಪ, ಎಷ್ಟೊಂದು ನೀಚ ಜನಗಳ ವಾಸಸ್ಥಾನ ಈ ಕಲಿಯುಗದ ತಾಣ.
ಮೈಕ್ ಯಾರು ಇಟ್ಟಿರೋದು ಒಳಗ? ಕಾಳಸ್ ಮೈಕ್ ಇಟ್ಟಿರಿ.
ಅಂದ ಚಂದದಿಂದ ತುಂಬಿ ತುಳುಕುವ ತಳುಕು ಬಳುಕಿನ ಹೆಣ್ಣಿಗಾಗಿ ಏನೆಲ್ಲ ಕೆಡುಕುಗಳು. ಗಂಡು ಹೆಣ್ಣುಗಳೀರ್ವರ ಸಂಗಮದ ಘರ್ಷಣೆಯಲ್ಲಿ ದೊರೆಯುವ ಒಂದೆರಡು ನಿಮಿಷಗಳ ಸುಖಕ್ಕಾಗಿ ಏನೆಲ್ಲ ಕೆಡುಕುಗಳ ಕಾತುರ. ಆ ಕಾತುರದಲ್ಲಿ ಅವೆರಡು ಕೂಡಿದಾಗ ಅವುಗಳ ರೀತಿ ನೀತಿ ಎಲ್ಲವೂ ವಿಕಾರ. ಇದಕ್ಕೆ ಕಾರಣ ಇದಕ್ಕೆ ಕಾರಣ ಕ್ರೂರ ಕಾಮ. ಕಣ್ಣೇ ಇಲ್ಲದ ಕಾಮಕ್ಕಿಲ್ಲ ಸದಾಚಾರ. ಅಂತೆಯೇ ದಿನ ದಿನಕ್ಕೂ ಹೆಚ್ಚುತ್ತಿದೆ ಈ ಜಗದಲ್ಲಿ ದುರಾಚಾರ. ಹೌದು, ಸದಾಚಾರಿಗಳೆಂದು ನಾನು ನಂಬಿದ್ದ ನನ್ನ ಸತಿ ಹಾಗೂ ಸಹೋದರರಿಬ್ಬರು ದುರಾಚಾರಿಗಳಾಗಿ ಆದರ ಮಾಡಿದ್ದರಿಂದಲೇ ನಾನು ಆ ಹೇಸಿ ಮನೆಯನ್ನು ಬಿಟ್ಟು ಬಂದೆ. ಮಾನಕ್ಕಂಜಿ ಮೌನದಿಂದ ಊರು ಬಿಟ್ಟು ಬಹುದೂರವಾಗಿ ಸಾಗಿ. ಕಿಸುಕುಳ, ಕೀವು ನೆತ್ತರ, ಒಸೆದು ತುಂಬಿದ ಮಲಮೂತ್ರ, ರಂಜನ ಮುಸುಕಿದ ಮಾಂಸ ಅಸ್ಥಿಗಳ ಹಸನಾದ ತೊಗಲಿನ ಹೊದಿಕೆಯ ಚಂದಾದ ಹೆಣ್ಣಿನ ಪೊಳ್ಳು ಶರೀರ ನಂಬಿ ಪಶುಪತಿ ನಿಮ್ಮ ಮರೆತು ನಾ ಕೆಟ್ಟೆನಯ್ಯ ಎಂದು ಕಂಗಾಲಾಗಿ ಕೂಗಿದ ಅಖಂಡ ಮೂರ್ತಿ ಮಾತಿಗೊಲಿದು ನಾ ಬಂದೆ.
ಸಂಸಾರದ ಸಕಲ ವ್ಯಾಮೋಹವನ್ನು ತೊರೆದು ಸೂಳೆ ಸೂಳೆಗಿಂತಲೂ ಕೀಳಾದ ನನ್ನ ಸತಿಯನ್ನ ಆ ನನ್ನ ಸಹೋದರನಿಗೊಪ್ಪಿಸಿ ಸ್ವಾಮಿ ಅಖಂಡೇಶ್ವರನ ಪಾದ ಸೇರಲು ಓಡೋಡಿ ಬಂದೆ. ನನ್ನನ್ನು ನನ್ನನ್ನು ಕರೆದುಕೋ ತಂದೆ, ನನ್ನನ್ನು ಕರೆದುಕೋ.
ಹಾಂ, ಅದೇ ಅದೇ ಹೌದು ಸರ್. ಹ್ಞೂ, ಕಾಡು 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 ಇದು ವಿಲನ್ ಕಾಡು ಕಾಡು ಈಗ ಬೇಡ, ಕಾಡು ಕಾಡು ಕೀಬೋರ್ಡ್ ಬಬ್ಬರ್.
ಓ, ಇದು ತಂದೆಯಲ್ಲ, ತಾಯಿ. ಆ ಶಿವನಿಂದ ಹಿಡಿದು ಸಿದ್ಧಿ ಪಡೆದ ಶಿವಶರಣರೆಲ್ಲರನ್ನು ಗುದ್ದಿ ಗುದ್ದಿ ಕಾಡಿ ಕೊನೆಗೂ ತಾ ಗೆದ್ದ ಮಾಯೆ ಮಹಾಮಾಯೆ.
ಓ, ಅದಕ್ಕೆ ಬೇರೆ ಬೇರೆ ಕಡೆ ಬೇರೆ ಕಡೆ ಬೇರೆ ಇನ್ಸ್ಟ್ರೂಮೆಂಟ್, ಬೇರೆ ಇನ್ಸ್ಟ್ರೂಮೆಂಟ್, ಬೇರೆ ಬೇರೆ ಇನ್ಸ್ಟ್ರೂಮೆಂಟ್
ಅದಕ್ಕಾಗಿ ಅದಕ್ಕಾಗಿ ನಾ ಪ್ರೀತಿಯಿಂದ ಕರೆವೆ ನಿನಗೆ ತಾಯೇ.
ವಿಲನ್
ಅಮ್ಮ, ಅಂಬೆ, ಜಗದಂಬೆ, ಚಂಡಿ ಚಾಮುಂಡಿ ದುರ್ಗಿ ಕಾಳಿ ಕಾತ್ಯಾಯಿನಿ ವೀರಾಗ್ರಣಿ ಅತುಲ ಪರಾಕ್ರಮಿ ರುಂಡಮಾಲಿನಿ ಸಿಂಹವಾಹಿನಿ.
ಹ್ಞೂ.
ಎಷ್ಟೊಂದು ಹೆಸರುಗಳು, ಎಷ್ಟೊಂದು ಹೆಸರುಗಳು ತಾಯಿ ನಿನಗೆ. ನೀನು ನೀನು ಪರಾಕ್ರಮಿ ಅಮ್ಮ, ಮಹಾಪರಾಕ್ರಮಿ. ಸುರರೆಲ್ಲರಿಗೂ ಮೀರಿದ ಮಹಿಷಾಸುರನ ಮರ್ದಿಸಿದ ಮಹಾಮಾಯಾವಿನಿ. ಪೃಥ್ವಿಗೆ ನಾಲಿಗೆ ಚಾಚಿ ರಕ್ತ ಬೀಜನ ಕಥೆಯನ್ನು ಮುಗಿಸಿದ ಸಿಂಹಿಣಿ, ತ್ರಿಲೋಕ ಕಲ್ಯಾಣಿ. ಅಮ್ಮ, ಅಷ್ಟೊಂದು ಪರಾಕ್ರಮಿಯಾದ ನಿನಗೆ, ಅಷ್ಟೊಂದು ಪರಾಕ್ರಮಿಯಾದ ನಿನಗೆ ಈ ಕಲಿಯುಗದ ದುರಾಚಾರಿಗಳನ್ನು ಸಂಹರಿಸಲಾಗದೆ ತಾಯಿ? ಮೀರಿದ ಅಸುರರ ರುಂಡ ಚೆಂಡಾಡಿದ ನಿನಗೆ ಯಕಶ್ಚಿತ ಈ ನರರು ಮೀರಿದರೆ ಅಮ್ಮ, ಹಾಗಾದ್ರೆ ಹಾಗಾದ್ರೆ ನಿಜವಾಗಿಯೂ ನೀನು ಶೂರಳೆ? ನೋ! ನೀನು ಶೂರಳಲ್ಲ, ಹೇಳಿ ಬುದ್ಧಿಗೇಡಿ. ಕೂಳಿಗಾಗಿ ಕುರಿ ಕೋಣಗಳನ್ನು ಕಡಿಸಿ ಕೂಳು ಕೂಳು ಕಾಣದೆ ಕುಳಿತಿರುವ ಕೂಳುಗೇಡಿ, ಕರ್ಮ ಚಾಂಡಾಲಿನಿ. ಸತ್ಯವನ್ನು ಸಲ್ಲಿಸಿ ಅಸತ್ಯವನ್ನು ಅಳಿಸುವ ಯೋಗ್ಯತೆ ಇಲ್ಲದೆ ಕಣ್ಣು ಮುಚ್ಚಿ ಕುಳಿತಿರುವ ಸಣ್ಣ ಕುಲದ ಹೆಣ್ಣು ನೀನು.
ಬೆಂಕಿ ಬೆಂಕಿ.
ನಿನಗೇಕೆ ಬೇಕು, ನಿನಗೇಕೆ ಬೇಕು ಇಷ್ಟೆಲ್ಲ ವೀರಾವೇಶದ ಹೆಸರುಗಳು?
ನಾಚಿಕೆ ಬಿಟ್ಟವಳೆ.